ರೆಡಿನಾ? ಮೈಕು ಕ್ಯಾಮ್ರಾ ಯಾವುದು ಶೇಕ್ ಆಗ್ಬಾರ್ದು. ಇತಿಹಾಸದಲ್ಲೇ ತೆಗೆದ್ ನೋಡ್ಬೇಕು, ಇತಿಹಾಸದಲ್ಲಿ ತೆಗೆದ್ ನೋಡ್ಬೇಕು ಡೆವಿಲ್. ಆ ತರ ಸೆಲೆಬ್ರೇಷನ್ ನಡೀತಾ ಇದೆ. ನಮ್ಮ ಬಾಸ್ ಯಾವಾಗ್ಲೂ ಅಂದ್ರಿ ಒಂದ್ ಮಾತು ಹೇಳ್ತಾರೆ, ನಾನು ಬೆಳೆದು ತನ್ನವರನ್ನ ಬೆಳೆಸೋ ಕೂಡ ಯಾರಾದ್ರೂ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ ಡಿ ಬಾಸ್. ಎಸ್, ಒಂದು ಮಾತು ಹೇಳ್ತೀನಿ ನಿಮಗೆ, ಒಂದು ಮಾತು ಹೇಳ್ತೀನಿ ನಾನು. ನಿಮ್ಮ ಲೈಫ್ ಸ್ಟೋರಿ ತುಂಬಾ ಬೇಜಾರಾಯ್ತು. ವಿಜಯಲಕ್ಷ್ಮಿ ಅತ್ತೆಗೆ ನೀವೇನ್ ಹೇಳಿದ್ರು ನಮ್ಮ ಎದೆ ಮುಟ್ಟಿದೆ. ನನ್ನ ಎದೆ ಸಾಕ್ಷಿಯಾಗಿ ಹೇಳ್ತೀನಿ, ನನ್ನ ಉಸಿರಿರೋವರೆಗೂ, ನನ್ನ ಕೊನೆ ಉಸಿರಿರೋವರೆಗೂ ನಿಮ್ಮನ್ನ ಪೂಜಿಸ್ತೀನಿ ಬಾಸ್. ನಾನು ನಾನು ಹೇಳೋದಷ್ಟೇ, ಡೆವಿಲ್ ಸಿನಿಮಾ ಕರ್ನಾಟಕದಾದ್ಯಂತ ಸಿನಿಮಾ ರಿಲೀಸ್ ಆಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋಂತ ಸಿನಿಮಾ ಇದು. ಎಲ್ಲಾ ಫ್ಯಾಮಿಲಿ ಬಂದು ಸಿನಿಮಾ ನೋಡ್ಬೇಕು. ಯಾಕೆಂದ್ರೆ ಡಿಫ್ರೆಂಟ್. ನಾವ್ ಏನ್ ಊಹೆ ಮಾಡ್ಕೊಂಡ್ವಿ, ಟ್ರೈಲರ್ ನೋಡೋದಕ್ಕೂ ಸಿನಿಮಾ ನೋಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಅರ್ಥನೇ ಮಾಡ್ಕೊಳಕ್ಕಾಗಲ್ಲ, ಆ ತರ ಸಿನಿಮಾ ಇದೆ. ನಮ್ ಬಾಸ್ ಗುಣ ಏನು ಅದನ್ನ ಅರಿದು ಡೈರೆಕ್ಟರ್ ಮಾಡೋರೆ ಸಿನಿಮಾನ. ಇವತ್ತು ಹೇಳ್ತಿದ್ದೀನಿ ಸರ್, ನಮ್ ಬಾಸ್ ಎಲ್ಲಿಲ್ಲ, ನಮ್ಮ ಹೃದಯದಲ್ಲಿದ್ದಾರೆ, ನಮ್ಮ ಹೃದಯದಲ್ಲಿದ್ದಾರೆ. ಇವತ್ ಕಣ್ ಮುಂದೆ ನೋಡ್ತಾ ಇದೀವಿ, ಎಲ್ಲ ಅಭಿಮಾನಿಗಳ ಹೃದಯದಲ್ಲಿದ್ದಾರೆ ನಮ್ ಡಿ ಬಾಸ್. ಬಾಸ್ ಆದಷ್ಟು ಬೇಗ ಬನ್ನಿ, ಇದಕ್ಕಿಂತ ದೊಡ್ಡ ಹಬ್ಬ ಮಾಡೋಣ. ಡೆವಿಲ್ ಇವತ್ತು ಕರ್ನಾಟಕದಲ್ಲಿ ರೆಕಾರ್ಡ್ ಸೃಷ್ಟಿ ಮಾಡಿದೆ. ಇವತ್ತು ಡೆವಿಲ್ ಇವತ್ತು ಡೆವಿಲ್ ರಿಲೀಸ್ ಆಗಿದೆ. ಇವತ್ತು ಕನ್ನಡ ಜನಕ್ಕೆ, ಕನ್ನಡ ಅಭಿಮಾನಿಗಳು, ಕನ್ನಡದ ಬಗ್ಗೆ ಯಾರು ಅಭಿಮಾನ ಇಟ್ಕೊಂಡಿದ್ರು ಅವ್ರು ಖಂಡಿತ ಸಿನಿಮಾ ನೋಡ್ಬೇಕು, ಮಿಸ್ ಮಾಡ್ಬಾರ್ದು. ಪ್ರತಿಯೊಂದು ಸಿನಿಮಾ ಕೊಟ್ಟವ್ರೆ ಕನ್ನಡ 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 ಅಂತ. ವಿಷ್ಣುವರ್ಧನ್ ಆಗಿರ್ಬೋದು, ವಿಷ್ಣುವರ್ಧನ್ ಅಪ್ಪಾಜಿ ಆಗಿರ್ಬೋದು, ಅಂಬರೀಶ್ ಅಪ್ಪಾಜಿ ಆಗಿರ್ಬೋದು, ಪ್ರತಿಯೊಬ್ಬ ರಾಜ್ಕುಮಾರ್ ಆಗಿರ್ಬೋದು, ಯಾವ್ದು ಭೇದ ಭಿನ್ನನೆ ಮಾಡಿಲ್ಲ ನಮ್ಮ ಬಾಸ್. ಅಷ್ಟು ಚೆನ್ನಾಗಿ ತೋರ್ಸ್ಕೊಟ್ಟವ್ರೆ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ಅಚ್ಚುಕಟ್ಟಾಗಿ ಫ್ಯಾಮಿಲಿ ನೋಡೋಂಥ ಸಿನಿಮಾ. ಒಳ್ಳೇದಲ್ಲಿ.
ವಿಜಯ್ ಅತ್ತಿಗೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ. ಡೆವಿಲ್ ಗೆದ್ಬಿಡ್ತು ಅಂತ ಅಣ್ಣಂಗೆ ಹೇಳ್ಬಿಡ್ರಿ. ಆ ವಿ- ಆ Darshan ಹೇಳ್ ಕಳ್ಸಿದ್ರು, ಡೆವಿಲ್ಗೆ ಸ್ವಲ್ಪ ಸಪೋರ್ಟ್ ಜಾಸ್ತಿ ಮಾಡು ಅಂತ. ವಿಜಯ್ ಅತ್ತಿಗೆ ನಿಮ್ ಮುಖಾಂತರ ಕೇಳ್ಕೊಂತಿದೀವಿ, ಡೆವಿಲ್ ಫಿಲಮ್ ಗೆದ್ದಿದೆ, ನೀವು ಇಲ್ಲಿ ಗೆದ್ದಿ ಅಂತ ತಿಳ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಅಭಿಮಾನಿಗಳು ನಿಮ್ಗೆ ಕಾಯ್ತಾ ಇದೆ. ನೀವು ಈಚೆ ಬಂದು ಇನ್ನ ಡೆವಿಲ್ಗೆ ಇನ್ನ ಎರಡು ದೊಡ್ಡ ಹಬ್ಬ ಮಾಡ್ತಾರೆ. ಅಲ್ಲಿ ತನಕ ಆರಾಮಾಗಿರಿ.
ಆರಾಮ್ ಆರಾಮ್ ಮಾತು.
ಹಲೋ ಸರ್, ಕರ್ನಾಟಕದ ಅಭಿಮಾನಿಗಳಿಗೆ ಒಂದೇ ಮಾತು ಹೇಳೋದು ನಾನು. ಬಾಸ್ ಇವತ್ತು ಒಳಗಡೆ ಇದ್ರು ಇಷ್ಟು ಅದ್ದೂರಿಯಾಗಿ ಫಿಲಂ ನಡೀತಾ ಇದೆ ಅಂದ್ರೆ ಅವರು ಅವ್ರ ಭಕ್ತಿ ಮತ್ತೆ ಅವ್ರ ಇದರಿಂದ ಮಾಡಿರೋ ಚಿತ್ರ ಇದು. ಕರ್ನಾಟಕದ ಅಭಿಮಾನಿಗಳು, ಕನ್ನಡಿಗರಿಗೆ ಹೇಳೋದು ಇದೇ ಮಾತು, ಖಂಡಿತ ಬಂದು ನೋಡಿ. ಜೈ ಡಿ ಬಾಸ್. ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ, ಬಾಸ್ ಆಚೆ ಬಂದ್ಮೇಲೆ ಈ ಫಿಲಮ್ ಅಲ್ಲಿ ಏನ್ ನಡೀತಾ ಇದೆ ಅದೇ ರೀತಿ ಅವ್ರು ಖಂಡಿತ ಮಿನಿಸ್ಟರ್ ಆಗ ಆಗ್ಬೋದು ಅಂತ ಒಂದು ಊಹೆ ಮತ್ತೆ ಒಂದು ಇದೆ, ಖಂಡಿತ ಅದಾಗ್ಬೋದು. ಅಂಬರೀಷ್ ಅಣ್ಣನ್ ಬಿಟ್ರೆ ನೆಕ್ಸ್ಟ್ ಮಂಡ್ಯದ ಗಂಡು ಇವರೇ.
ಜೈ ಡಿ ಬಾಸ್.
ಕರ್ಣ, ಕರ್ಣನ ಎಲ್ಲಾರು ನೋಡಿರ್ತೀರಾ, ಎಲ್ಲಾರು ಕೇಳಿರ್ತೀರಾ. ಕರ್ಣನಿಗೆ ಮೀರಿಸ್ದವ್ರು ನಮ್ ಬಾಸು ದಾನ ಧರ್ಮದಲ್ಲಿ. ಕರ್ಣನ ಮೀರಿಸಿದವ್ರು ಇವತ್ತು. ಬಟ್ ಅಂತ ಒಳ್ಳೆ ವ್ಯಕ್ತಿ ನಮ್ ಬಾಸು, ದಾನ ಧರ್ಮ ಯಾರೇ ಹೋದ್ರು ಅಂತ ಒಳ್ಳೆ ವ್ಯಕ್ತಿ. ಬಟ್ ಒಂದ್ ಮಾತು ಹೇಳ್ತೀನಿ, ಕೆಟ್ಟವ್ರಿಗೆ ತುಂಬಾ ಬೇಗ ಕೈ ಹಿಡಿಯುತ್ತೆ, ತುಂಬಾ ಹಿಡಿಯುತ್ತೆ. ಒಳ್ಳೆಯವ್ರಿಗೆ ಸಾಯತಾನೆ ದೇವ್ರು ಬೆನ್ನೆಲುಬಾಗಿರ್ತಾನೆ. ಬಟ್ ನಮ್ ಬಾಸ್ ಒಳ್ಳೆಯವರು, ಒಳ್ಳೇದಾಗೆ ಆಗುತ್ತೆ, ಒಳ್ಳೇದಾಗ್ಲಿ. Boss boss.
Sir, ಈಗ ನಮ್ ಬಾಸ್ ಇರೋದು ದೇವಸ್ಥಾನದಲ್ಲಿ, ಅವ್ರು ಅದೇ ರೀತಿನೇ ಭಾವಿಸಿರೋದು. ಅವರು ಮೇಡಮ್ ಅವ್ರ ಹತ್ರ ಕೂಡ ಒಂದು ಸಂದೇಶ ಕಳಿಸಿದ್ದಾರೆ, ನನ್ನ ಅಭಿಮಾನಿಗಳೇ ದೇವರು, ನನ್ನ ಅಭಿಮಾನಿಗಳೇ ಪ್ರಾಣ. ಈ ಸಿನಿಮಾ ನಮ್ಮ ಡೆವಿಲ್ ಏನ್ ರಿಲೀಸ್ ಆಗಿದೆ ಬಾಸ್ದು, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ ಎಲ್ಲ ಶಾಂತ ರೀತಿಯಿಂದ ವರ್ತಿಸ್ಬೇಕು, ಅದು ನಮ್ಗೆ ನಿಮಗೆ ಎಲ್ಲ ಒಂದು ಒಳ್ಳೇದಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅವರು ಒಂದು ಸಂದೇಶ ಕೂಡ ಕಳಿಸಿದ್ದಾರೆ ವಿಜಯಲಕ್ಷ್ಮಿ ಮೇಡಮ್ ಮುಖಾಂತರ. ನಾವು ಅದನ್ನೆಲ್ಲ ಅಭಿಮಾನಿಗಳು ಖಂಡಿತ ಪಾಲಿಸ್ತೀವಿ ಸರ್.
ಖಂಡಿತ, ಯಾಕಂದ್ರೆ ನಮ್ ಬಾಸು ಯಾವತ್ತು ನಮಗೇನೇ ತೊಂದ್ರೆ ಆಗ್ಲಿ ಇನ್ನೊಬ್ರಿಗೆ ತೊಂದ್ರೆ ಕೊಡಬಾರ್ದು ಅಂತ ಹೇಳ್ತಾರೆ. ಆ ತರ ಹೇಳ್ಕೊಟ್ಟವ್ರು ನಮ್ ಬಾಸು. ಇವತ್ತು ನಾವು ಅಭಿಮಾನಿಗಳು ಹೇಳ್ತೀವಿ, ನಾವ್ ಯಾರಿಗೂ ಸ್ವಾಮಿ ತೊಂದ್ರೆ ಮಾಡಲ್ಲ, ಇನ್ನೊಬ್ರು ಇದ್ ಮಾಡಕ್ ಹೋಗಲ್ಲ. ಯಾಕಂದ್ರೆ ನಮ್ ಖುಷಿ, ನಮ್ ಎಂಜಾಯ್, ನಮ್ದು ನಾವು ಸಿನಿಮಾ ಮಾಡ್ತೀವಿ ಸರ್. ನಮ್ ಜಾತ್ರೆ, ನಮ್ಮ ಊರಪ್ಪ, ನಾವ್ ಮಾಡ್ತೀವಿ ಅಷ್ಟೇ. ಹಾಗಂತ ಇನ್ನೊಬ್ರದ್ದು ಯಾವತ್ತು ಇದ್ ಮಾಡಕ್ ಹೋಗಲ್ಲ. ಮಾತಾಡು.
ಇವತ್ ನಮ್ ಬಾಸ್ ಇದ್ರೆ ಕಣ್ಣು ತುಂಬ್ಕೊಂಡ್ಬಿಡ್ತಾ ಇದ್ರು. ಇವತ್ತು ಈ ಹಬ್ಬ ಮಾಡ್ತಿದೀವಲ್ಲ, ಅದ್ ನೋಡ್ಬಿಟ್ಟು ನನ್ನ ಅಭಿಮಾನಿಗಳು ನನ್ನ ಒಳಗಡೆ ಇದ್ರು ಇಷ್ಟು ಪ್ರೀತಿ ತೋರಿಸ್ತಾ ಇದಾರೆ ಅಂದ್ರೆ ನಾನು ಅವ್ರು ಎಷ್ಟು ನಮ್ಮನ್ನ ಕಳ್ಸಿದ್ದಾರೆ, ನಾವ್ ಎಷ್ಟು ಅವ್ರಿಗೆ ಪ್ರೀತಿ ಕೊಟ್ಟಿದೀವಿ, ಅವ್ರು ನಮ್ಗೆ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ ಅದಕ್ಕೆ ಸಾಕ್ಷಿ ಧನ್ವೀರ್ ಅಣ್ಣವರು ಶ್ರೀರಾಮ್ಗೆ ಹೆಂಗೆ ಆಂಜನೇಯ ಅಂತಾರೆ ಬಲವಾಗಿ ನಿಂತಾರೆ, ಆ ತರ ನಿಂತಾರೆ. ಅದೇ ತರ ವಾನರ ಸೇನೆ ತರ ನಾವು ಅವ್ರಿಗಿದೀವಿ. ಅವ್ರು ನಮ್ ಬಾಸ್ಗೆ ಏನಾಗ್ಬೇಕು ಅಂದ್ರೆ ಮೊದಲು ನಮ್ಮನ್ ಟಚ್ ಮಾಡ್ಬೇಕು. ನಮ್ಮನ್ ಟಚ್ ಮಾಡಾದ್ಮೇಲೆ ನಮ್ ಬಾಸ್ಗೆ ಮುಟ್ಬೇಕು. ಅಲ್ಲಿ ತನಕ ನಮ್ ಬಾಸ್ ಯಾವುದೇ ಏನೇ ಕೇಡಾದ್ರು, ಅವ್ರಿಗೆ ಏನೇ ಒಂದು ಎ- ಎಷ್ಟೇ ಜನ ಕೇಡ್ ಬಯಸಿದ್ರು ಅವ್ರು ಯಾವ್ದು ತಾಟಲ್ಲ. ಅವ್ರು ದಾಟ್ಬೇಕು ಅಂದ್ರೆ ನಮ್ಮನ್ನ ದಾಟ್ಕೊಂಡ್ ಬರ್ಬೇಕು. ಅದ್ ನಮ್ ದಾಟ್ಬೇಕು ಅಂದ್ರೆ ನಾವು ಬಿಡೋದು ಇಲ್ಲ. ಆ ಒಂದ್ ಹಾಡೆ ಇದೆ, ಯಾವುದೇ ಕೇಳು ತಾಕೋದು ನಿನಗೆ ಯಜಮಾನ ಅಂತ. ಆ ಕೇಡ್ ಯಾವತ್ತು ನಮ್ ಬಾಸ್ಗೆ ಯಾವತ್ತು ತಾಕೋದಿಲ್ಲ. ಅದೇ ತರ ನಡ್ಕೊಂಡ್ ಬಂದಿದ್ದಾರೆ. ಬಾಸ್ ಆದಷ್ಟು ಬೇಗ ಈಚೆ ಬರ್ಲಿ. ಆ ವಿಜಯಲಕ್ಷ್ಮಿ ಅದಕ್ಕೆ ಗೆದ್ದು ಬಿಟ್ರೆ ನಮ್ಮ ಬಾಸ್ ಹೇಳ್ಬಿಡ್ರಿ, ಇವತ್ತು ನಿಮ್ಮ ಅಭಿಮಾನಿಗಳು ನಿಮ್ಗೆ ಗೆಲ್ಸ್ಬಿಟ್ಟಿದ್ದಾರೆ. ಈ ವಿಜಯೋತ್ಸವ ನಿಮ್ಗೆ ಆದಷ್ಟು ಬೇಗ ನಮ್ ಕಡೆಯಿಂದ ನಿಮ್ಗೆ ತಲುಪ್ಲಿ ಅಂತ ಕೇಳ್ಕೊಳ್ತಿದ್ದೀನಿ.
ಆದ್ರೆ ಲಾಸ್ಟ್ ಕೊನೆದಾಗ ಒಂದ್ ಮಾತು ಹೇಳ್ತೀನಿ. ಒಂದು ಅತ್ತಿಗೆಗೆ ಒಂದ್ ಮಾತು ಹೇಳ್ ಕಳ್ಸಿದ್ರ ಬಾಸ್, ನಿಮ್ಗೊಂದ್ ಮಾತು ಹೇಳ್ತೀನಿ. ನನ್ನ ಸಾವಿರ ಜನ್ಮ ಎತ್ತು ಬಂದ್ರು, ನನ್ನ ಸಾವಿರ ಜನ್ಮ ಎತ್ತು ಬಂದ್ರು ನಿಮ್ಮ ಅಭಿಮಾನಿಯಾಗಿ ಹುಟ್ಟು ಬರ್ತೀನಿ ಬಾಸ್. ನಾನು ನಿಮ್ಮ ಅಭಿಮಾನಿಯಾಗಿ ಹುಟ್ಟು ಬರ್ತೀನಿ. ನಮ್ಮ ಸಾವು ಇರೋವರೆಗೂ ನಿಮ್ಮ ಅಭಿಮಾನಿಯಾಗಿ ಋಣಿಯಾಗಿರ್ತೀವಿ ಬಾಸ್. ನೀವು ಒಳ್ಳೇದೇ ಕೆಲಸ ಮಾಡ್ತೀವಿ ನಾವು.
ನಮಸ್ತೆ, ನಮ್ಮ ಹೆಸರು ಮಂಜುನಾಥ್ ಅಂತ.
ನಾವು Darshan ಸರ್ ಅಭಿಮಾನಿ, Darshan ಸರ್ ಅಭಿಮಾನಿ ನಾವು. ಆದ್ರೆ ಯಾರಿಗೂ ಏನು ಕೇಳಿ ಬಯಸಿಲ್ಲ ಅವರು, ಅರ್ಥ ಆಯ್ತಾ? ಆದ್ರೆ ಆ ಮನುಷ್ಯನಿಗೆ ತೊಂದರೆ ಕೊಡ್ತಾ ಇದ್ದಾರೆ ಈಗ, ಇರ್ಲಿ ಪರವಾಗಿಲ್ಲ. ಆದ್ರೆ ಆ ಯಪ್ಪನ್ನ ಯಾರು ಏನು ಮಾಡಕ್ಕಾಗಲ್ಲ. ಇವತ್ತು ನಾವ್ ಹೆಂಗಿದ್ದೀವೋ ನಮ್ ಜೊತೆಲಿ ಎಲ್ಲಾರು ಇದ್ದಾರೆ ಹಂಗೇನೆ. ಆ ಮನುಷ್ಯನಿಗೆ ಮಂಡ್ಯದಿಂದ ಹಿಡಿದು ಬೆಳಗಾವಿ, ಬಳ್ಳಾರಿ ಗಂಟ್ಲು ಇದ್ದಾರೆ, ಇಲ್ಲಲ್ದನೆ ಬೇರೆ ಕಡೆನೂ ಇದ್ದಾರೆ. ಆದ್ರೆ ಆ ಯಪ್ಪ ಕಷ್ಟ ಅನುಭವಿಸ್ತಾ ಇದ್ದಾನೆ. ಆ ಆ ಯಪ್ಪ ಒಂದ್ ಹತ್ತು ನಿಮಿಷ ಆಚೆ ಬಂದ್ಬಿಟ್ರೆ ಯಾರು ಏನು ಮಾತಾಡಕ್ಕಾಗಲ್ಲ. ಆ ಮನುಷ್ಯನ ಬಗ್ಗೆ ಯಾರು ಏನು ಮಾತಾಡಕ್ಕಾಗಲ್ಲ. ಏನ್ ಸರ್ ಬೇಜಾರು ಮಾಡ್ಕೊಂಬಿಡಿ, ಇರೋದು ಹೇಳ್ತಾ ಇದ್ದೀನಿ. ಆದ್ರೆ ಒಂದ್ ಹತ್ತು ನಿಮಿಷ ಆ ಯಪ್ಪ ಬಂದ್ಬಿಟ್ರೆ ಯಾರು ಏನು ಮಾತಾಡಕ್ಕಾಗಲ್ಲ. ಇವತ್ತು ಯಾರ್ಯಾರು ಏನೇನೋ ಮಾತಾಡ್ತಾ ಇದ್ದಾರೆ, ಮಾತಾಡ್ಲಿ ಪರವಾಗಿಲ್ಲ. ಆ ಯಪ್ಪ ಎಲ್ಲಿದ್ರು ಒಂದೇನೆ, ಭಗವಂತ ಒಂದೇ ಕಡೆ ಇರ್ತಾನೆ, ಯಾರು ಈಚೆ ಕರ್ಕೊಂಬರಕ್ಕಾಗಲ್ಲ. ಬಂದಾಗ ಏನು ಮಾಡಕ್ಕಾಗಲ್ಲ, ಹೌದಲ್ವಾ? ಬಂದಾಗ ಯಾರು ಏನು ಮಾತಾಡಕ್ಕಾಗಲ್ಲ. ಆದ್ರೆ ಆ ಯಪ್ಪ ಬರ್ಬೇಕು, ಆ ಯಪ್ಪ ಬರಗಂಟ ನಾವು ಕಾಯ್ಬೇಕು, ಕಾಯ್ಬೇಕು. ನಾವು ತಪ್ಪಾಗಿ ಮಾತಾಡ್ಬಾರ್ದು. ನಾವು ಮಾತಾಡಿದ್ರೆ ಬೇರೆ ತರನೇ ಆಯ್ತದೆ, ಹೌದಲ್ರ? ಅಷ್ಟೇ, ಇನ್ನೇನಿಲ್ಲ. ಮಾತಾಡಬಾರ್ದು, ಯಾರ ಬಗ್ಗೆ ಏನು ಮಾತಾಡಬಾರ್ದು. ಆ ಯಪ್ಪನ ಬಗ್ಗೆ ಮಾತ್ರ ಮಾತಾಡ್ಬೇಕು. ಎಷ್ಟು ಬೇಕು ಅಷ್ಟೇ ಮಾತಾಡ್ಬೇಕೇ ಹೊರತು ಬೇರೆ ಏನು ಮಾತಾಡ್ಬಾರ್ದು. ಇಲ್ಲಿ ಗಂಟೆ ಎಂತಕ್ಕೆ ಬರ್ತೀರಾ ನೀವೆಲ್ಲ ಹೇಳಿ? ಆ ಯಪ್ಪನ ಕ್ರೇಜ್ ಹೆಂಗೈತೆ ನೋಡಕ್ ಬರ್ತೀರಾ ಅಲ್ವಾ ಸರ್? ನಾ ನಾನು ಹೇಳೋದು ಅಷ್ಟೇನೆ, ಆ ಯಪ್ಪನ ಕ್ರೇಜ್ ಹೆಂಗೈತೆ ಅಂತ ನೋಡಕ್ ಬರ್ತೀರಾ. ಇಲ್ಲಿಂದ ಮಂಡ್ಯಕ್ಕೆ ಹೋಗಾಯ್ತದ, ಬೆಳಗಾವಿ ಹೋಯ್ತದ, ಗುಲ್ಬರ್ಗಾಗ ಹೋಯ್ತದ? ಆಗಲ್ಲ ನಿಮ್ಮ ಕೈಲಿ. ಅಲ್ಲಿಂದ ನಿಮ್ಗೆ ವಿಡಿಯೋ ಮಾಡಿ ಕಳಿಸ್ತಾರೆ, ನೀವು ಹೋಗಕ್ಕಾಗತ್ತಾ? ಆಗಲ್ಲ, ಹೌದಲ್ವಾ
ದೇವ್ರನ್ನ ದೇವಸ್ಥಾನದಲ್ಲೇ ನೋಡ್ಬೇಕು ಕಣೋ, ದೇವ್ರನ್ನ ದೇವಸ್ಥಾನದಲ್ಲೇ ನೋಡ್ಬೇಕು.
ಸಾ? ದೇವರು ಯಾವತ್ತೂ ದೇವ್ರೇನೆ.
ದೇವಸ್ಥಾನಕ್ಕೆ ಹೋದ್ವಾ, ಕೈ ಮುಗಿದ್ವಾ, ಭಕ್ತಿ ಕೇಳಿದ್ವಾ, ಬಂದ್ಬಿಡ್ಬೇಕು ಅಷ್ಟೇನೆ.
ಆ ಯಕ್ಕ ಬಂದೈತ್ ನೋಡಿ, ನಾನು ಆ ಯಕ್ಕನ್ಗೆ ಕೈ ತೋರಿಸ್ದೆ, ಒಂದ್ ನಿಮಿಷ, ಆ ಯಕ್ಕನ್ ಕೈ ತೋರಿಸ್ದೆ ರಜನಿ ಅವ್ರಿಗೆ. ಎಂತ ಕೈ ತೋರಿಸ್ತೇಳಿ? ಸುಮ್ಮನೆ ಮಾತಾಡಕ್ ತೋರಿಸ್ದೆ ನೋಡಿ, ಅಲ್ಲಿ ಬಂದು ನಿಂತವ್ರೆ. ಆ ಯಕ್ಕ ಯಾವಾಗಲೂ Darshan ಬಾಸ್ತೆ ಮಾಡ್ದು ವಿಡಿಯೋನ. ಪ್ರೀತಿಯಿಂದ ಮಾತಾಡ್ತೀನಿ, ಬೇರೆ ಥರದಿಂದ ಮಾತಾಡಲ್ಲ. ಮಾತು ಏನು ಗೊತ್ತಾ, ಒಬ್ರಿಗೆ ಒಳ್ಳೇದು ಮಾಡಬೇಕು, ಇನ್ನೊಬ್ರಿಗೆ ಕಾಂಟ್ರವರ್ಸಿ ಮಾಡಬಾರ್ದು, ಇನ್ನೊಬ್ರಿಗೆ ಇದು ಮಾಡಬಾರ್ದು, ತೊಂದರೆ ಮಾಡಬಾರ್ದು. ಹಾ ಮಾಡಿ, ಕನ್ನಡದಲ್ಲಿ ಎಲ್ಲರೂ ಪಿಕ್ಚರ್ ಮಾಡ್ತಾರೆ, ಎಲ್ಲರಿಗೂ ಒಳ್ಳೇದು ಮಾಡಿ. ಏನಾಯ್ತದ ನಿಮ್ಗೆ? ಅವ್ರಂಗೆ ಇವ್ರಿಗೆ ಏಂತಕ್ ಸರ್ ಅವೆಲ್ಲ ಮಾತಾಡ್ಲೇಬಾರ್ದು. ಮಾತಾಡ್ಬೇಕು ಅಂದ್ರೆ ಎಲ್ಲರಿಗೂ ಒಳ್ಳೇದು ಮಾತಾಡ್ಬೇಕು. ಏನ್ ಸರ್, ಹೌದಾ ಇಲ್ವಾ?
ಏ, ಅಳು ಬರುತ್ತೆ.
ಆ, Darshan ಸರ್ ಎಲ್ಲ ಅಭಿಮಾನಿಗಳಿಗೂ ನಮಸ್ಕಾರ. ಇವತ್ತಿನ ದಿನ ಏನಿದೆ ಇದೇ ಸಂಭ್ರಮ. ಫೆಬ್ರವರಿ ಎಂಟು ಎರಡ್ ಸಾವಿರದ ಎರಡು ಮೆಜೆಸ್ಟಿಕ್ ರಿಲೀಸ್ ಆದ ದಿನ ಇದೇ ಥಿಯೇಟ್ರಲ್ಲಿ. ಅವತ್ತಿದೇ ತರ ಸಂಭ್ರಮ ಇದ್ದಿದ್ದ ದಿನ, ಆ ದಿನ ಮತ್ತೆ ಇವತ್ತು ಮರುಕಳಿಸಿದೆ.